ಪ್ಯಾಕಿಂಗ್ ಎಲ್ಲ ಈ ತರ ಇದೆ. ಪ್ಯಾಕಿಂಗ್ ಮಾತ್ರ ಪಕ್ಕ ಪ್ಯಾಕಿಂಗ್ ಇದೆ, ಯಾವುದೇ ರೀತಿ ಅಮ್ಮ ಮೋಸ ಗೀಸ ಆಗಿದೆ ಅಂತ ಏನಿಲ್ಲ. ಸೀಲ್ ಎಲ್ಲ ಕ್ಲೀನ್ ಆಗಿ ಇದು ಮಾಡಿದ್ದಾರೆ. ಬನ್ನಿ ಇದನ್ನ ಅನ್ಬಾಕ್ಸ್ ಮಾಡೋಣಂತೆ. ಅನ್ಬಾಕ್ಸ್ ಮಾಡಿದ್ದು ಯಾವ ರೀತಿ ವರ್ಕ್ ಆಗುತ್ತೆ, ಎಷ್ಟು ಫಾಸ್ಟ್ ಚಾರ್ಜಿಂಗ್ ಇದಾಗುತ್ತೆ, ಎಷ್ಟು ಅಡಾಪ್ಟರ್ಗಳಿದಾವೆ, USB type ಸಿನ ಮೈಕ್ರೋ USBನ ಅಂತ ಎಲ್ಲ ಡೀಟೇಲ್ ಆಗಿ ತಿಳ್ಕೊಂಡಂತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹರ್ಷ ಹಾಸನ್ ಯೂಟ್ಯೂಬ್ ಚಾನಲ್ ನೋಡಿದಾರ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತೆ. ಟ್ರಿಮ್ಮರ್ ತಗೊಂಡಿದ್ದೀನಿ.
ಇವಾಗ ನೋಡೋಣ ಯಾವ ಥರ ಇದೆ ಅಂತ. ಓಕೆ,
ಸೀಲ್ ಪ್ಯಾಕು ಬರೋ ಸೀಲ್ ಇದ್ರು ಗೊತ್ತಿಲ್ಲ. ಇದು ಬಿಗ್ ಬಿಲಿಯನ್ ಡೇಸ್ ಅಲ್ಲಿ ಆರ್ಡರ್ ಮಾಡಿರೋದ್ರಿಂದ ಸ್ವಲ್ಪ ಬೇರೆ ಬೋಟು ಈ ತರ ಬೇರೆ ಬೇರೆ ಪವರ್ ಬ್ಯಾಂಕಿಂಗ್ ಹೋಲಿಕೆ ಮಾಡ್ಕೊಂಡ್ರೆ ಒಳ್ಳೆ ಕಂಪ್ನಿದು, ಒಳ್ಳೆ ಬ್ರ್ಯಾಂಡ್ ಇದು. ಇದು ಬೇರೆ ಯಾವ್ದು ಬ್ರ್ಯಾಂಡ್ ಅಲ್ಲ, ಅಮೆಝಾನ್ ಬ್ರ್ಯಾಂಡ್ದೇ ಇದು. ನೋಡೋಣಂತೆ ಬನ್ನಿ. ಪ್ಯಾಕಿಂಗ್ ಎಲ್ಲ ಕ್ಲೀನ್ ನೀಟಾಗಿ ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ.
ಈಗ ನೋಡೋಣ.
ಸೌಂಡ್ ಮಾತ್ರ ಸೂಪರ್, ಈ ತರ ಸೌಂಡ್ ಇರ್ಬೇಕು. Amazon basic ಇದ್ರ ಮೇಲಿದೆ. Amazon basic power bank 2000 mAh, Amazon.in, Amazon basic ಅಂತ ಇದೆ. ಆಮೇಲೆ ಕೆಲವೊಂದು ಮೇನ್ ಇದ್ರ ಬಗ್ಗೆ ಕೊಟ್ಟಿದ್ದಾರೆ, ಇದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅಂತ. Keep dry, keep your city clean, ಆಮೇಲೆ ರೀಸೈಕಲ್, ಆಮೇಲೆ ಈ ಥರ ಇದೆ. ಮತ್ತೆ ಅಮೆಝಾನ್ ಬ್ರ್ಯಾಂಡ್ ಇದೆ, ಈ ಕಡೆನೂ ಅಮೆಝಾನ್ ಬ್ರ್ಯಾಂಡ್ ಹಾಕಿದ್ದಾರೆ. ಮತ್ತೆ ಇದರಲ್ಲಿ ಕೆಲವೊಂದಿಷ್ಟು ಅದು ಸ್ಪೆಸಿಫಿಕೇಶನ್ ಹಾಕಿದ್ದಾರೆ ನೋಡಿ. ಬಾಕ್ಸ್ ಈ ರೀತಿ ಇದೆ. ಬಿಗ್ ಬಿಲಿಯನ್ ಡೇಸ್ ಆಗಿರೋದ್ರಿಂದ ಸ್ವಲ್ಪ ಆಫರ್ ಅಲ್ಲಿ ಸಿಕ್ತು, ಹಂಗಾಗಿ ಇದನ್ನ ಪರ್ಚೇಸ್ ಮಾಡಿದೆ. ಬೇರೆ ಎಲ್ಲ ಬ್ರ್ಯಾಂಡ್ಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ಒಳ್ಳೆ ಇದು ಅಂತ ಅನ್ನಿಸ್ತು.
ಮೊದಲನೇದಾಗಿ ಒಂದು ಯೂಸರ್ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ. ಫ್ರೀ ಇದ್ರೆ ಇದನ್ನು ಯಾವ ನೋಡ್ಕೋಬಹುದು, ಯಾವ ರೀತಿ ಇದನ್ನು ಉಪಯೋಗಿಸ್ಬೇಕು, ಯಾವ ರೀತಿ ಚಾರ್ಜ್ ಹಾಕ್ಬೇಕು, ಮತ್ತೆ ಎಷ್ಟು ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ ಅಂತೆಲ್ಲ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಬೇಸಿಕ್ ಇನ್ಫಾರ್ಮೇಶನ್. ಇದನ್ನ ಸೈಡ್ಗಿಟ್ರೆ ನಮ್ಮ ಪವರ್ ಬ್ಯಾಂಕ್ ಬಾಕ್ಸ್ ಒಳಗೆ ಬೇರೆ ಏನಿಲ್ಲ, ಖಾಲಿ ಬಾಕ್ಸ್. ಟೈಪ್ ಎ ಇಂದ ಟೈಪ್ ಸಿ ಚಾರ್ಜಿಂಗ್ ಕೇಬಲ್ ಒಂದು. ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿನೇ, ಪರವಾಗಿಲ್ಲ, ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿದು. ಇದನ್ನ ಸೈಡ್ ಇಟ್ಟರೆ ನಮ್ಮದು ಪವರ್ ಬ್ಯಾಂಕ್. Wow, super. ಏನು ಡಿಸೈನ್ ಚೆನ್ನಾಗಿದೆ ಅಂತ ಅಂದ್ಬಿಡಿ, ಸೂಪರ್ ಆಗಿದೆ. ಮತ್ತೆ ಒಂದು USB ಕೊಟ್ಟಿದ್ದಾರೆ, ಒಂದು ಮೈಕ್ರೋ USB ಮತ್ತು ಟೈಪ್ ಸಿ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಈ ರೀತಿ ಇದೆ ಬ್ಯಾಕ್. 2000 mAh capacity battery. ನಾನು ಮಾಡಿ ನೋಡೋಣ, ಚಾರ್ಜ್ ಮಾಡಿ ನೋಡೋಣಂತೆ. ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ, ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಲೈಟ್ ಬ್ಲಿಂಕ್ ಆಗ್ತದೆ. ಇಲ್ಲಿ ಇದು ಎಷ್ಟು ಪರ್ಸೆಂಟ್ ಚಾರ್ಜ್ ಆಗುತ್ತೆ, ಏನಾಗುತ್ತೆ ಅಂತ ಇದು ಅದನ್ನು ಡೀಟೇಲ್ ಆಗಿ ಕೊಟ್ಟಿದ್ದಾರೆ. 5%, 4%, 5 ಫುಲ್ ಇದೆ. ಬನ್ನಿ ಚಾರ್ಜ್ ಹಾಕಿ ಟೆಸ್ಟ್ ಮಾಡೋಣಂತೆ. ಸಿಕ್ಕಾಪಟ್ಟೆ ವೆಯ್ಟ್ ಇದೆ, ವರ್ತ್ ಫಾರ್ ಮನಿ ಅನ್ನಿಸ್ತು, ಪರವಾಗಿಲ್ಲ, ಚೆನ್ನಾಗಿದೆ, ಕ್ವಾಲಿಟಿನೂ ಪರವಾಗಿಲ್ಲ, ಒಳ್ಳೆ ಪ್ಲಾಸ್ಟಿಕ್ ಹಾಕಿದ್ದಾರೆ. ವೆಯ್ಟು ಇದೆ, ಒಂದು 250 ಗ್ರಾಮ್ ವೆಯ್ಟ್ ಇದೆ. ಚಾರ್ಜಿಂಗ್ ಹಾಕಿ ಚೆಕ್ ಮಾಡೋಣಂತೆ.
ವರ್ಕ್ ಆಗ್ತದೆ. ಚಾರ್ಜ್ ನೋಡಿ, 74% ಇತ್ತು, ಇವಾಗಲೂ ಅಷ್ಟೇ ಆಗ್ತದೆ. ನೋಡೋಣಂತೆ ಎಷ್ಟು ಇದಾಗುತ್ತೆ. ಬೇರೆ ಬ್ರ್ಯಾಂಡ್ಗಳಿಗೆಲ್ಲ ಹೋಲಿಕೆ ಮಾಡ್ಕೊಂಡ್ರೆ Amazon basic ಒಳ್ಳೆ ಕಂಪ್ನಿ ಅಂತ ಅನ್ಕೊಂತೀನಿ. ಫಾಸ್ಟ್ ಚಾರ್ಜಿಂಗ್ ಅಂತ ತೋರಿಸ್ತಾ ಇದೆ. ಬೂಟ್, ಅಮ್ರಾನ್ ಇದೆ ಬೇರೆ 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 ಬ್ರ್ಯಾಂಡ್ಗಳಿಗೆ ಒಳ್ಳೆ ಟಕ್ಕರ್ ಕೊಡೋ ಥರ ಇದೆ. ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ನೋಡ್ಕೊಂಡು ಅವಕ್ಕೆಲ್ಲ ಅದನ್ನು ಆನ್ಲೈನಲ್ಲಿ ಚೆಕ್ ಮಾಡಿದೆ. ಈಗ ಅಮೆಜಾನ್ನಲ್ಲಿ ಮಾತ್ರ, ಅಮೆಝಾನ್ ಬೇಸಿಕ್ ಅಂತ ಇದ್ರಲ್ಲಿ ಇರೋದ್ರಿಂದ ಅಮೆಜಾನ್ನಲ್ಲಿ ಮಾತ್ರ ಸಿಗೋದು ಇದು, ಫ್ಲಿಪ್ಕಾರ್ಟಲ್ಲೆಲ್ಲ ಸಿಗಲ್ಲ. ಬೇರೆ ಬ್ರ್ಯಾಂಡ್ಗಳಿಗೆ ಅಮ್ರಾನ್ ಅದೇ ಹೇಳಿದ್ನಲ್ಲ, ಇವಾಗ ರಿಯಲ್ಮಿ ಅದೇ ಇದು ಬೇರೆ ಬೇರೆ ಬ್ರ್ಯಾಂಡ್ಗಳದ್ದು ಇದಿದೆ, ಅದೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. 1,500 ಮೇಲೆ ಇತ್ತು, ಬರೀ 799ಗೆ ಸಿಕ್ಕಿದೆ. ವರ್ತ್ ಫಾರ್ ಮನಿ ಅಂತ ಅನ್ಕೋತೀನಿ. ಇನ್ನೊಂದು ಮೀಶೋದಿಂದ ಎರಡು ಬಂದಿದೆ, ಅನ್ಬಾಕ್ಸ್ ಮಾಡೋಣ ಅಂತ ಬನ್ನಿ, ಏನಿದೆ ಅಂತ ತೋರಿಸ್ತೀನಿ. ಮೀಶೋದಲ್ಲಿ ಬಂದಿರೋದು ಇದು.
ಮೀಶೋದಲ್ಲಿ ಬಂದಿದ್ದು ಅಂತ
ಲೈಟು, ಕಲರ್ ಲೈಟ್ ಇದು.
ಸೈಡಿಗೆ ಬಾ, ನಿಂತ್ಕ ಬೆಳಗ್ ಬೇಡವಾ ಅಲ್ಲಿ.
ವಾವ್, ಎಷ್ಟು ಚೆನ್ನಾಗಿದೆ. ಅಂದಿ ಮನೆ ಕುಡಿ, ಅಂಡಿ ಕುಡಿ, ಅಂದಿ ಮನೆ ಕುಡಿ, ಮಾಡಿ ಕುಡಿ.
ಇದು ನೈಟ್ ಹೊತ್ತು ಡಿಸ್ಕೋ ಲೈಟ್ ಥರ, ನೈಟ್ ಹೊತ್ತು 360 ಡಿಗ್ರಿ ರೊಟೇಟ್ ಆಗಿ ಫುಲ್ ಚೆನ್ನಾಗಿ ಡಿಸೈನ್ ಆಗಿ ಕಾಣುತ್ತೆ ನೈಟ್ ಹೊತ್ತು. ಅದೊಂದು ಇದು ಇಟ್ಕೊಂಡು ಇನ್ನೊಂದು ಇದು ಗ್ಯಾಸ್ ಲೈಟ್ರ್ ಅಂತ ಅನ್ಕೊಂತೀನಿ.
ನಾನು ಇಟ್ಕೋತೀನಿ.
ಎರಡು. ಇದು ಅಂಗಡಿಲಿ ಹೋಗಿ ಕೇಳಿದರೆ 100 ರೂಪಾಯಿಗೆ ಒಂದು ಅಂತ ಅಂತಾರೆ, ಮೀಶೋದಲ್ಲಿ 100 ರೂಪಾಯಿಗೆ ಎರಡಿದೆ. ಒಳ್ಳೆ ಕ್ವಾಲಿಟಿ ಚೆನ್ನಾಗಿದೆ.
ಅಪ್ಪು ಕೊಡಪ್ಪ ಇಲ್ಲಿ. ವಾವ್, ಚೆನ್ನಾಯ್ತಲ್ವಾ? ಕೊಡಿಲಿ.
ಬನ್ನಿ, ಲೈಟಾಗಿ.
ಕಂತಿ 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 ಕಂತಿ.